ವಿ, ನಾನು ಹೆಲ್ಪ್ ಮಾಡ್ಲಾ?
No, thank you.
V, I am sorry, ನಾನು ನಿನ್ಮೇಲೆ ಡೌಟ್ ಪಟ್ಟೆ. ನನ್ ಮನ್ಸಿಗೆ ಗೊತ್ತಿತ್ತು ನೀನ್ ಆ ಥರ ಮಾಡಕ್ ಸಾಧ್ಯ ಇಲ್ಲ ಅಂತ. ಆದ್ರೆ ಬುದ್ಧಿ ಬೇರೆನೇ ಹೇಳ್ತಾ ಇತ್ತು. I am really sorry V.
ನಿನ್ ತಪ್ಪೇನೂ ಇಲ್ಲ ಕಾವ್ಯ.
ಇಲ್ಲ ವಿ, ಆಸ್ ಅ ವೈಫ್ ನಿನ್ಮೇಲೆ ನಾನು ಟ್ರಸ್ಟ್ ಮಾಡ್ಬೇಕಾಗಿತ್ತು.
ಆಸ್ ಅ ವೈಫ್ ಟ್ರಸ್ಟ್ ಮಾಡಬೇಕು ಅಂದಿದ ತಕ್ಷಣ ನೀನು ಕಣ್ಣು ಮುಚ್ಕೊಂಡು ನಿನ್ನ ಗಂಡನ್ನ ನಂಬಬೇಕು ಅಂತ ಏನೂ ಇಲ್ಲ. ವಿಶ್ವಾಸ ಮತ್ತು ಅಂಧವಿಶ್ವಾಸದಲ್ಲಿ ವ್ಯತ್ಯಾಸ ಇರುತ್ತೆ. Thank you. ನಿನ್ನ ಮನಸ್ಸಲ್ಲಿ ನನ್ನ ಮೇಲೆ ಡೌಟ್ ಇತ್ತು, ಆದರೂ ನೀನು ನನ್ನ ಜೊತೆಲಿ ನಿಂತ್ಕೊಂಡಿದ್ದೆ, ನನ್ನ ಸಪೋರ್ಟ್ ಮಾಡಿದೆ. ಆದರೆ ಅನುಜ್ ಬಗ್ಗೆ ನನಗೆ ತುಂಬ ಬೇಜಾರಾಗ್ತಿದೆ. ಯಾವಾಗ ನಮ್ಮವರೇ ವಿಶ್ವಾಸ ಮುರಿತಾರೋ ಆಗ ಮನುಷ್ಯ ಪೂರ್ತಿಯಾಗಿ ಕುಗ್ಗಿ ಹೋಗ್ತಾನೆ.
ದೇವ್ರಿಗೆ ಗೊತ್ತು ಇದನ್ನೆಲ್ಲ ಅವ್ನು ಹೇಗ್ ಡೀಲ್ ಮಾಡ್ತಾನೆ ಅಂತ.
ಆ?
ನಾನ್ ಮಮ್ಮಿಗ್ ತಿನ್ನಿಸ್ತೀನಿ.
ಇವಳ ಕೈಯಲ್ಲಿ ಏನೋ ಇದೆ, ಎಲ್ಲ ಟೇಸ್ಟಿ ಅನ್ಸುತ್ತೆ.
ಹಾಗಾದರೆ ಇನ್ನೊಂದು ಸ್ವಲ್ಪ ತಿನ್ನು.
<laughs> ಇದು ನಿಮ್ಗೆ.
ಅನು, ನನ್ನ ಹೊಟ್ಟೆ ತುಂಬ ಹೋಗಿದೆ, ಅಷ್ಟೊಂದು ಹಸಿವೆ ಇಲ್ಲ ಈಗ.
ಸುಮ್ನೆ ತಿಂತಾ ಇರಿ ಕಪಾಡಿ ಅವ್ರೆ, ಸುಮ್ನೆ ತಿನ್ಬೇಕು.
ಅರೆ, ನನಗಾಗೋಗಿದೆ ಸಾಕು.
ಆ
ಹ್ಞೂ, ಸುಮ್ಮನಿರ.
ಪಪ್ಪ ದಪ್ಪ ಆಗ್ಬಿಡ್ತಾರೆ ಅಮ್ಮ ಮಾಡಿ ತಿಂಡಿಯಿಂದ.
ಓ
ಸುಮ್ನಿರು. ಸರಿ, ಆನಿ.
ಬೇಡ, ಸಾಕು.
ಪುಟ್ಟಿ, ಇದನ್ನ ಅಡ್ಗೆ ಮನೇಲಿ ಇಟ್ ಬರ್ತೀಯಾ?
Okay mummy.
ಮತ್ತೆ ಹಾ, ಕಮಲ್ ಕಾಕ ಜೊತೆ ಎಲ್ಲಾ ಗಿಡಗಳಿಗೆ ಸ್ವಲ್ಪ ನೀರ್ ಹಾಕು, ಆಯ್ತಾ? ಹ್ಮ್.
ಗುಡ್ ಮಾರ್ನಿಂಗ್ ದೊಡ್ಡಪ್ಪ. ಗುಡ್ ಮಾರ್ನಿಂಗ್ ದೊಡ್ಡಮ್ಮ.
Good morning.
Good morning. Anuj, ಅದು
ನಾನು ಯಾರ ಜೊತೆನೂ ಏನೂ ಮಾತಾಡೋಕ್ಕೆ ಇಷ್ಟಪಡಲ್ಲ. Just leave.
Anuj, please please ಒಂದ್ಸಲ ನಮ್ ಮಾತನ್ ಕೇಳು. ನಾವೇನ್ ಮಾಡಿದ್ವೋ, ನಾವೆಲ್ಲ ಏನ್ ಹೇಳಿದ್ವೋ ಅದು ಬರೀ ನಿನ್ ಮೇಲಿರೋ ಕೇರಿಂದ ಮಾತ್ರ. ವನ್ರಾಜ್ನ ನಂಬೋದು ತುಂಬಾ ಕಷ್ಟ ಆಗಿತ್ತು.
ಆದರೆ ನನ್ನ ಅನುಪಮ ಮೇಲೆ ಸಂಶಯ ಪಡೋದು ಸುಲಭ ಆಗಿತ್ತು, ಅವಳನ್ನು ನಿಂದಿಸೋದು ತುಂಬ ಸುಲಭ ಆಗಿತ್ತು.
ಅನುಜ್, ನಿನ್ ಬಗ್ಗೆ ತುಂಬಾ ಚಿಂತೆ ಆಗ್ತಿತ್ತು.
ಯಾರ್ದು ಯಾರ್ದು ನಂದ?
ಹ್ಮ್. ನಿಮ್ದ ಇಲ್ಲ ಕಪಾಡಿಯ ಎಂಪೈರ್ದ?